ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ vlog ಬಂದುಬಿಟ್ಟು ಭೀಮನ ಅಮಾವಾಸ್ಯೆ ದಿನದ vlog ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆ ಅಂತಂದರೆ ನನಗೆ ಪೆಂಡಿಂಗ್ ಇತ್ತು ವೀಡಿಯೋಸ್ ಎಲ್ಲ. ಇದನ್ನೇ ಫಸ್ಟ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇದನ್ನು ಹಾಕಿದ್ಮೇಲೆ ಆ ವೀಡಿಯೋಸ್ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಒಂದು ಕಡೆಯಿಂದ ನಾನು ಹಾಕ್ತೀನಿ. ಯಾವತ್ತೇ ಆಗಲಿ ಮಧ್ಯ ಮಧ್ಯದಲ್ಲೆಲ್ಲ ವೀಡಿಯೋಸ್ ಎಲ್ಲ ಹಾಕೋಕ್ಕೋಗಲ್ಲ. ಏನು ಶೂಟ್ ಮಾಡ್ಕೊಳ್ತೀನೋ ಒಂದು ಕಡೆಯಿಂದ ಹಂಗೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಹಾಗಾಗಿ ತುಂಬ ವೀಡಿಯೋಸು ಪೆಂಡಿಂಗಲ್ಲೇ ಇತ್ತು. ಒಂದು ವಾರದಿಂದ ಕೂಡ ನಾನು ಯಾವುದೇ ರೀತಿ vlog ಏನೂ ಕೂಡ ಮಾಡಿರಲಿಲ್ಲ. ಇರೋ ವೀಡಿಯೋಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ತೊಗೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಇದು ಲೇಟ್ ಆಯಿತು. ಹಾಗೆ ನನ್ನ ಮಗನ ಬರ್ಡೇ ಇದ್ದಿದ್ದರಿಂದ 2 ದಿನ ನನಗೆ ಟೈಮ್ ಇರಲಿಲ್ಲ ಹಾಕೋಕ್ಕೆ. ಹಾಗಾಗಿ ಎಲ್ಲ ವೀಡಿಯೋಸು ಹಾಕಿ ಇದನ್ನು ಹಾಕ್ತಾಯಿದ್ದೀನಿ. ಇನ್ಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋಬೇಕು. ಒಂದು ವೀಕಿಂದ ಆಲ್ಮೋಸ್ಟ್ ವ್ಲಾಗೇ ಮಾಡ್ಕೊಂಡಿಲ್ಲ ನಾನು. ಇನ್ಮೇಲೆ ಆದಷ್ಟು ನಾನು ಡೈಲಿ ವ್ಲಾಗ್ನ ಶೂಟ್ ಮಾಡಿಕೊಂಡು ಆದಷ್ಟು ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಸ್ವಲ್ಪ ಲಾಂಗ್ ಲೆಂತಿ ಬೇಕು ಅಂತ ಕೇಳ್ತೀರಲ್ಲ, ಹಾಗಾಗಿ ಆದಷ್ಟು ಒಂದು ಲೆಂತಿಯಾಗಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಅದು ಬೇರೆ ಭಾನುವಾರ ಬೇರೆ ಬಂದುಬಿಟ್ಟಿದೆ ಇವತ್ತು. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದೆ. ಭಾನುವಾರ ಅಂತ ಬಂದರೆ ನಾನು ಯೂಶ್ವಲಿ ಮಲ್ಕೊಂಬಿಡ್ತೀನಿ. ಅವತ್ತು ದಿನ ಯಾವುದೇ ರೀತಿ ಪೂಜೆ, ಹೊರಗಡೆ ಹೋಗಿ ತೊಳೆಯೋದು ಅದೆಲ್ಲ ಏನು ಇಟ್ಕೊಳಲ್ಲ. ಜಸ್ಟ್ ಕಸ ಒಂದು ಗುಡ್ಸ್ಕೊತೀನಿ ಅಷ್ಟು ಬಿಟ್ಟರೆ ತೊಳೆಯೋದೆಲ್ಲ ಏನಿರಲ್ಲ. ಬಟ್ ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಭೀಮನ ಅಮಾವಾಸ್ಯೆ ಅಂದರೆ ಮೊದಲು ಹೇಳ್ಬೇಕಾ, ನನಗೆ ತುಂಬಾ ಇಷ್ಟ ಆಗುತ್ತೆ ಆ ಭೀಮನ ಅಮಾವಾಸ್ಯೆ ಪೂಜೆ ವ್ರತ ಎಲ್ಲ ಮಾಡೋದು. ಹಾಗಾಗಿ ಎದ್ದೆ, ಇನ್ನೂ ಎಲ್ಲರೂ ಮಲ್ಕೊಂಡಿದ್ರು, ನಾನು ಬೇಗ ಎದ್ದೆ. ಫಸ್ಟ್ ಎಲ್ಲ ಗುಡಿಸಿ ಒರೆಸ್ಕೊಂಡು ನಂತರ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ಹೊರಗಡೆ ಹೊಸ್ಲನ್ನ ತೊಳ್ಕೊತಾ ಇದ್ದೀನಿ. ಫಸ್ಟು ಹೊಸ್ಲನ್ನ ತೊಳ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಕೆಲವೊಂದ್ಸಲಿ ಭಾನುವಾರ ಹಬ್ಬ ಬಂದುಬಿಟ್ರೆ ಅಂತೂ ನಾನು ಅಯ್ಯೋ ಹೋಗಿ ಭಾನುವಾರನೇ ಬಂದುಬಿಟ್ಟಿದೆಯಲ್ಲಪ್ಪ ಅಂತ. ಯಾಕೆಂದರೆ ನಂಗೊಂಥರ ಭಾನುವಾರ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಅವತ್ತು ಬೇಗ ಎದ್ದೊಳ್ಬೇಕು ಅನ್ನೋದು ಟೆನ್ಷನ್ ಇರಲ್ಲ, ತಿಂಡಿ ಮಾಡಬೇಕು ಬೇಗ, ಸ್ಕೂಲ್ಗೆ ಕಳಿಸ್ಬೇಕು ಮಗನ ಅನ್ನೋ ಟೆನ್ಷನ್ ಇರಲ್ಲ, ಸ್ವಲ್ಪ ಆರಾಮಾಗೇ ಎದ್ದೊಳ್ತೀನಿ. ಎಲ್ಲರೂ ಕೂಡ ಮನೇಲಿ ಫ್ಯಾಮಿಲಿ ಎಲ್ಲರೂ ಇರ್ತೀವಲ್ಲ, ಒಂಥರ ಖುಷಿ ನನಗೆ. ಸಂಡೇ ಬರ್ತಾಯಿದೆ ಅಂದರೆ ಸಖತ್ ಖುಷಿ ಪಡ್ತೀನಿ ನನಗಂತೂ. ನಿಮ್ಗೆ ಯಾರಿಗೆಲ್ಲ ಸಂಡೇ ಅಂತಂದರೆ ಇಷ್ಟ? ನನಗೆ ಸಖತ್ ಇಷ್ಟ ಸಂಡೇ ಅಂದರೆ. ಯಾಕೆಂದರೆ ಅವತ್ತು ಏನು ಆರಾಮಾಗಿರ್ಬೋದು, ಯಾವುದೇ ಕೆಲಸ ಇರಲ್ಲ, ಮತ್ತು ಮನೇಲಿ ಎಲ್ಲರೂ ಕೂಡ ಇರ್ತಾರಲ್ವ, ಹಾಗಾಗಿ ನನಗೆ ಇಷ್ಟ ಆಗುತ್ತೆ. ಹಾಗೆ ಫೈನಲಾಗಿ ನೋಡಿ ಹೊಸ್ಲೆಲ್ಲ ತೊಳ್ಕೊಂಡು ಅರಿಶಿನ ಕುಂಕುಮ ಇಟ್ಟು ರಂಗೋಲಿನೂ ಕೂಡ ಈ ರೀತಿ ಮನೆ ಮುಂದೆ ಹಾಕ್ಕೊಂಡಿದ್ದೆ. ಚೆನ್ನಾಗಿತ್ತು. ಇಲ್ಲಿ ತುಳಸಿ ಮುಂದೆ ಬಿಟ್ಟಿರೋ ರಂಗೋಲಿ ನನಗೆ ಇಷ್ಟ ಆಯಿತು, ಚಿಕ್ಕದಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೆ ರಂಗೋಲಿ, ಹೇಗೆ ಕಾಣಿಸ್ತಿದೆ ನೋಡಿ. ನೀವೇನಾದರೂ ಈ ಥರ ಬಿಟ್ಕೋಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಈ ರೀತಿ ಹಾಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ. ಹಾಗೆ ನೆಕ್ಸ್ಟು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ತಿಂಡಿ ಜೊತೆಗೆ ನೈವೇದ್ಯನೂ ಕೂಡ ಮಾಡ್ಕೋಬೇಕಾಗಿತ್ತಲ್ವ ದೇವ್ರ ಮುಂದೆ ಇಡೋದಕ್ಕೆ, ಹಾಗಾಗಿ ಎರಡು ಒಂದೇ ಸಲ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾಯಿನಿ. ಯೂಶ್ವಲಿ ಸಂಡೇಸ್ ಬಂದಾಗ ಉಪ್ಪಿಟ್ಟು ಈ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊತೀನಿ. ಹಾಗಾಗಿ ಉಪ್ಪಿಟ್ಟೆ ಮಾಡೋಣ, ಅದ್ರ ಜೊತೆಗೆ ಕೇಸರಿ ಬಾತ್ ಮಾಡಿದ್ರೆ ನೈವೇದ್ಯಕ್ಕೂ ಕೂಡ ಆಗುತ್ತಲ್ವ ಅಂತ ಅಂದ್ಬಿಟ್ಟು ನಾನು ಇದನ್ನೇ ಪ್ಲ್ಯಾನ್ ಮಾಡಿಕೊಂಡೆ. ಮತ್ತು ಬೇರೆ ಎಲ್ಲ ಮಾಡಿಕೊಂಡ್ರೆ ಲೇಟು ಆಗುತ್ತೆ. ಮತ್ತು ಹಾಗೆ ನಾವು ಆ್ಯಕ್ಚುಲಿ ಇವತ್ತು ಶಾಪಿಂಗ್ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಸ್ವಲ್ಪ ಬೇಗನೆ ಮಾಡಬೇಕಾಗಿತ್ತು ಎಲ್ಲನೂ ಕೂಡ. ಎಲ್ಲೂ ಹೋಗೋದಿಲ್ಲ ಅಂದಿದ್ದರೆ ಸ್ಪೆಷಲಾಗಿ ಏನಾದರೂ ಅಡುಗೆ ಎಲ್ಲ ಏನು ಮಾಡ್ತಾಯಿದ್ದೆ. ಬಟ್ ನಾವು ಶಾಪಿಂಗ್ ಹೋಗಬೇಕಾಗಿತ್ತು ಇವತ್ತು, ಹಾಗಾಗಿ ಮತ್ತೆ ಅಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಏನೂ ಮಾಡೋಕ್ಕೋಗಲಿಲ್ಲ. ಬೇಗ ಉಪ್ಪಿಟ್ಟು ಮಾಡಿಬಿಟ್ಟು ಅದ್ರ ಜೊತೆ ಕೇಸರಿ ಬಾತ್ ಮಾಡಿದ್ರೆ ಮಕ್ಕಳು ಕೂಡ ತಿಂತಾರೆ, ನೈವೇದ್ಯಕ್ಕೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಮಾಡಿಕೊಂಡೆ. ಇಲ್ಲಿ ನೋಡಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಬೇಯಕ್ಕಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಈ ಕಡೆ ಕೇಸರಿ ಬಾತು ಕೂಡ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಆ ಕಲರೆಲ್ಲ ಏನು ಯೂಸ್ ಮಾಡಲ್ಲ. ಕೇಸರಿ ಎಲ್ಲ ತರಬೇಕು, ತರಕ್ಕೆ ಆಗ್ತಿಲ್ಲ ಅದನ್ನು ಕೂಡ. ಹಾಗಾಗಿ ಆವಾಗ ಅಲ್ಲಿವರೆಗೂ ಬರೀ ಅರಿಶಿನ ಯೂಸ್ ಮಾಡ್ಕೊತೀನಿ ಎಲ್ಲದೂ ಕೂಡ ಕಲರ್ಗೋಸ್ಕರ. ಹಾಗೆ ಇಲ್ಲಿ ನಾನು ಬನ್ಸಿ ರವೆನ ಯೂಸ್ ಮಾಡ್ತೀನಿ ಉಪ್ಪಿಟ್ಟಿಗೆ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಬನ್ಸಿ ರವೆ. ಅದರಲ್ಲೂ ಅದು ಗೋಧಿ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ, ಬಟ್ ಬನ್ಸಿ ರವೆ ನಾನು ಯಾಕೆ ಯೂಸ್ ಮಾಡ್ತೀನಿ ಅಂದರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ, ನಮಗೂ ಇಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ಬನ್ಸಿ ರವೆ ಯೂಸ್ ಮಾಡ್ತೀನಿ. ನೋಡಿ, ಈ ರೀತಿ ಕಲಿಸ್ಬಿಟ್ಟು ಒಂದು ಲೋ ಫ್ಲೇಮಲ್ಲಿ ಇಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ತರಕಾರಿ ಹಾಕ್ತಿರೋ ಅಂತೂ ಒಂದು ದಿವಸನೂ ಕೂಡ ನಾನು ಉಪ್ಪಿಟ್ಟು ಮಾಡೋದಕ್ಕೆ ಹೋಗಲ್ಲ. ತರಕಾರಿ ಹಾಕಿದ್ರೇ ನಂಗೆ ಉಪ್ಪಿಟ್ಟು ಇಷ್ಟ ಆಗೋದು. ಅದರಲ್ಲಿ ಕಾಯಿ ತುರಿ ಎಲ್ಲ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಇಲ್ಲಿ ನಿಂಬೆಹಣ್ಣು ಕೂಡ ಹಿಂಡ್ಕೊತಾ ಇದ್ದೀನಿ. ಇಲ್ಲಿ ನಾವು ಟೊಮೆಟೊನ ಆ್ಯಡ್ ಮಾಡಿಲ್ಲ, ಟೊಮೆಟೊ ಆ್ಯಡ್ ಮಾಡಿದ್ರೆ ನಿಂಬೆಹಣ್ಣು ಬೇಕಾಗಿಲ್ಲ. ಇಲ್ಲಿ ಟೊಮೆಟೊ ಆ್ಯಡ್ ಮಾಡಿಲ್ವಲ್ಲ, ಹಾಗಾಗಿ ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಟೊಮೆಟೊಕ್ಕಿಂತ ನಿಂಬೆ ರಸನೇ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಇಲ್ಲಿ ನನಗೆ ಇದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಯಾರಾದರೂ ಇದುವರೆಗೂ ಲೆಮನ್ ಹಾಕಿಲ್ಲ ಉಪ್ಪಿಟ್ಟಿಗೆ ಅಂತಂದರೆ ಹಾಕಿ, ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಕನ್ಸಿಸ್ಟೆನ್ಸಿಲಿದ್ದರೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ನೀಟಾಗಿರುತ್ತೆ, ಇಷ್ಟಪಟ್ಟು ಕೂಡ ತಿಂತಾರೆ. ಚೆನ್ನಾಗಿ ಬಂದಿತ್ತು ಉಪ್ಪಿಟ್ಟಂತೂ. ಹಾಗೆ ಉಪ್ಪಿಟ್ಟನ್ನು ಕೂಡ ಹಾಟ್ ಬಾಕ್ಸ್ ಹಾಕಿ ಇಡ್ತಾ ಇದ್ದೀನಿ, ಯಾಕಂದರೆ ಇನ್ನೂ ಯಾರು ಕೂಡ ಫ್ರೆಶ್ ಅಪ್ ಆಗಿರಲಿಲ್ಲ, ಇನ್ನು ಲೇಟ್ ಅಲ್ವಾ, ಪೂಜೆ ಎಲ್ಲ ಮುಗಿಸಿ ತಿನ್ನೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಟ್ ಬಾಕ್ಸ್ಗಾಗಿ ಇಟ್ಬಿಡ್ತಾ ಇದ್ದೀನಿ. ಬಿಸಿ ಇದ್ರೇ ಚೆನ್ನಾಗಿರೋದು ತಿನ್ನೋದಕ್ಕೆ. ನಾನು ಸ್ವಲ್ಪ ಬೇಗನೆ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಉಪ್ಪಿಟ್ಟು ಕೂಡ ಎಲ್ಲ ಮಾಡಿ ಹಾಗೆ ಒಂಚೂರು ಕಿಚನ್ ಕೂಡ ಕ್ಲೀನ್ ಮಾಡಿಟ್ಟು ರೆಡಿಯಾಗಿ ಬಂದೆ ನಾನು. ಪೂಜೆ ಮಾಡೋ ಟೈಮಲ್ಲಿ ಸ್ಯಾರಿ ವೇರ್ ಮಾಡೋಣ, ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಪ್ರತಿ ವರ್ಷವೂ ಕೂಡ ಸ್ಯಾರಿ ವೇರ್ ಮಾಡ್ತೀನಿ. ಪಾದ ಪೂಜೆನೂ ಕೂಡ ಮಾಡಬೇಕಲ್ವ, ಹಾಗಾಗಿ ಹೆಂಗೋ ಹಂಗೆ ಒಂದು ಪಿನ್ ಮಾಡ್ಕೊಂಡು ಬಂದೆ. ನಾನು ನೀಟಾಗಿ ಪಿನ್ನು ಕೂಡ ಮಾಡ್ಕೊಂಡಿರಲಿಲ್ಲ, ಆಮೇಲೆ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಜಸ್ಟ್ ಸ್ಯಾರಿ ವೇರ್ ಮಾಡಿಕೊಂಡು ಹೋಗಿ ಹೂವೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತರಿಸಿದ್ದೆ ಹಿಂದಿನ ದಿನನೇ ಹೂವೆಲ್ಲ, ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಹಾಗೆ ವ್ರತದ ದಾರನೂ ಕೂಡ ರೆಡಿ ಮಾಡ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ದಾರಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಹೂವು ಕಟ್ಕೊತೀನಿ. ನಾನು ಎಲ್ಲೋ ಚಾಮಂತಿಗೆ ಹೂವು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ಹಸ್ಬೆಂಡ್ಗೆ, ಆದರೆ ಅವರು ವೈಟ್ ಚಾಮಂತಿಗೆ ಹೂವನ್ನೇ ತಂದಿದ್ದರು. ಹೋಗಲಿ ಬಿಡು ಅಂತ ಸುಮ್ಮನಾದೆ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಒಂದೇ ಸಲ ತಂದು ಇಟ್ಕೊಂಡ್ಬಿಟ್ರೆ ಕುತ್ಕೊಂಡು ಆರಾಮಾಗಿ ಎಲ್ಲ ಕೂಡ ಅಲಂಕಾರ ಮಾಡ್ಕೊಬಿಡ್ಬೋದಲ್ಲ, ಹಾಗಾಗಿ ಎಲ್ಲನೂ ಕೂಡ ತಂದು ಇಟ್ಕೊಬಿಟ್ಟೆ ಅಲ್ಲಿ. ನಮ್ಮ ದೇವ್ರ ಮನೆ ಅಂತೂ ಸಖತ್ ಚಿಕ್ಕದು, ನನಗೆ ಪ್ರತಿ ಸಲ ಪೂಜೆ ಮಾಡುವಾಗಲೂ ಕೂಡ ನನಗೆ ಇದೊಂದು ಹಿಂಸೆ ಆಗುತ್ತೆ, ತುಂಬ ಚಿಕ್ಕದಾಗೋಯ್ತು ನಮ್ಮ ದೇವ್ರ ಮನೆ ಅಂತ ಅಂದ್ಬಿಟ್ಟು. ಕುತ್ಕೊಳಕ್ಕೂ ಕೂಡ ಅಲ್ಲಿ ಜಾಗ ಇಲ್ಲ, ಇನ್ನು ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಳೋದಕ್ಕೆ ಇನ್ನೂ ಕಷ್ಟ ಆಗುತ್ತೆ. ಸ್ವಲ್ಪ ಅದೆಲ್ಲ ಅಡ್ಜಸ್ಟ್ ಮಾಡ್ಕೊತೀನಿ, ಏನು ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ಹಾಗೆ ಇಲ್ಲಿ ಒಂದು ಮಣೆ ಇಟ್ಬಿಟ್ಟು ರಂಗೋಲಿ ಹಾಕ್ಕೊಂಡು ಇಲ್ಲಿ ನಾನು ಹೋದ ವರ್ಷ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ಪೂಜೆ ಮಾಡೋದು ಅಂತ, ಡೀಟೇಲಾಗಿ ಚೆಕ್ ಮಾಡ್ಬೋದು ನೀವು. ನಾನು ಇಲ್ಲಿ ಡೀಟೇಲಾಗಿ ಏನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಈ ದೀಪ ಇರ್ತಾರಲ್ಲ, ಅದನ್ನೇ ನಾವು ಈಶ್ವರ ಪಾರ್ವತಿ ಅಂದ್ಕೊಂಡು ಅದಕ್ಕೆ ನಾವು ಗೆಜ್ಜೆ ವಸ್ತ್ರ ಹೂವನ್ನೆಲ್ಲ ಇಟ್ಟು ಪೂಜೆ ಮಾಡ್ಕೊಳೋ ಅಂಥದ್ದು. ಇದು ನಾನು ಪ್ರತಿ ವರ್ಷ ಮಾಡ್ತೀನಿ, ಹಾಗಾಗಿ ಈ ವರ್ಷವೂ ಕೂಡ ಮಿಸ್ ಮಾಡೋದು ಬೇಡ, ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಜಸ್ಟ್ ಪೂಜೆ ಅಲ್ವಾ, ಹಾಗಾಗಿ ಈಶ್ವರ ಇದಿಲ್ಲ ಈ ಥರ ಇಲ್ಲ ಅಂದರೆ ಈಶ್ವರ ಪಾರ್ವತಿ ಫೋಟೋ ಇದನ್ನು ಕೂಡ ಮಾಡ್ಕೋಬೋದು. ಇಲ್ಲಿ ಫೋಟೋನೂ ಇದೆ, ಬಟ್ ನನಗೆ ಹಿಂಗೆ ಮಾಡಿ ರೂಢಿ ಆಗಿರೋದ್ರಿಂದ ನಾನು ಇದೇ ರೀತಿಗೆ ಮಾಡ್ತೀನಿ ಪ್ರತಿ ಸಲನೂ ಕೂಡ. ಹಾಗೆ ಇಲ್ಲಿ ಒಂದು ತಟ್ಟೆಗೆ ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಅಲ್ಲಿ ಓಮ್ ಅಂತ ಬರೆದ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ದೀಪನ ಇಡ್ತೀನಿ. ಅಷ್ಟು ಕುಂಕುಮ ಇಟ್ಬಿಟ್ಟು ಆ ದೀಪಗಳನ್ನ ಇಟ್ಬಿಟ್ಟು ಪೂಜೆ ಮಾಡ್ಕೊಳೋದು ಅಷ್ಟೇ. ಹಾಗೆ ದೀಪಕ್ಕೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬತ್ತಿ ಎಲ್ಲ ಇಟ್ಕೊಂಡೆ. ಈಗ ನಾನು ಇಲ್ಲಿ ಇದಕ್ಕೆ ಹೂನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಎರಡು ಮಣ್ಣಿನ ದೀಪನೂ ಕೂಡ ತೊಗೊಂಡಿದ್ದೀನಿ. ಹಿಂದಿನ ನಾನು ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆ. ಯಾಕೆಂದರೆ ನೋಡಿ, ಕ್ಲೀನ್ ಮಾಡಿ ಇಟ್ಬಿಟ್ರೆ ನಾವು ಬೇಗನೆ ಪೂಜೆ ಮಾಡ್ಕೊಂಬಿಡ್ಬೋದು. ಬೆಳಗ್ಗೆಯಿಂದ ನೋಡ್ಬೋದು ಎಷ್ಟು ಕೆಲಸ ಇರುತ್ತೆ ಅನ್ನೋದು. ಆ ಕೆಲಸದ ಜೊತೆಗೆ ನಾವು ಅವತ್ತು ದಿನ ನಾವು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ 1 ಅವರ್ ಅದೇ ಹಿಡಿದ್ಬಿಡುತ್ತೆ ಅಲ್ವಾ. ಫೋಟೋಗಳೆಲ್ಲ ಒರೆಸಿ ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ಮತ್ತು ದೇವ್ರ ಪಾತ್ರೆಗಳೆಲ್ಲ ತೊಳೆಯೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಹೇಳಿ. ಒಂದೊಂದು ಸಲ 2 ಅವರ್ಸ್ ಆದರೂ ಆಗ್ಬೋದು, ಪೂಜೆ ಅಂತೂ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಆದಷ್ಟು ಹಿಂದಿನ ದಿನವೇ ನಾವು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ನೋಡಿ, ನಾನು ಜಸ್ಟ್ ರೆಡಿಯಾಗಿ ಬಂದು ದೇವ್ರಿಗೆ ಅಲಂಕಾರ ಮಾಡ್ಕೊಂಡು, ಯಾಕೆಂದರೆ ಹಿಂದಿನ ದಿನ ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿರೋದ್ರಿಂದ. ಹಾಗಾಗಿ ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಹಿಂದಿನ ದಿನ ಆದಷ್ಟು ಎಷ್ಟಾಗುತ್ತೋ ಅಷ್ಟೂ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಓಕೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಪೂಜೆ ಮಾಡೋದಷ್ಟೇ. ನೈವೇದ್ಯ ಮಾಡಿದ್ನಲ್ವ, ಅದನ್ನು ಹಾಕ್ಕೊಂಡು ಬಾಳೆಹಣ್ಣು ಇವಾಗ ಇಡ್ತಾಯಿದ್ದೀನಿ. ಇವಾಗ ಜಸ್ಟ್ ಇವಾಗ ಬೇಗ ಪೂಜೆ ಮಾಡಬೇಕು. ಹಸ್ಬೆಂಡ್ ಎಲ್ಲ ಹೋಗಿದ್ದಾರೆ, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಮೇಲೆ ಒಟ್ಟಿಗೆ ಪೂಜೆ ಮಾಡಿ ಅವ್ರ ಪೂಜೆನೂ ಮಾಡಬೇಡ ಪಾದ ಪೂಜೆ ಅಂತ. ಬಟ್ ಅವರು ಹೋದರು, ಫೋನ್ ಬಂತು ಯಾವುದೋ, ಹೊರಗಡೆ ಹೋಗಿದ್ದಾರೆ, ಇನ್ನೇನು ಮಾಡೋದು. ನಾನು ಫಸ್ಟ್ ಪೂಜೆ ಮುಗಿಸ್ಬಿಡ್ತೀನಿ ಮನೇಲಿ, ನಂತರ ಅವ್ರಿಗೆ ಪೂಜೆ ಮಾಡೋದಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ಪಾಪ ಅವರು ಬ್ಯುಸಿ ಇದ್ದಾರೆ, ಭಾನುವಾರ, ಬಟ್ ಆದರೂ ಅರ್ಜೆಂಟ್ ಕಾಲ್ ಬಂದಿರೋದ್ರಿಂದ ಎಲ್ಲ ಅವ್ರು ಹೊರಗಡೆ ಹೋದರು. ಓಕೆ, ಬನ್ನಿ ಪೂಜೆ ಮಾಡಿಬಿಡೋಣ ಬೇಗ ಬೇಗ. ಅಲಂಕಾರ ಎಲ್ಲ ಮುಗೀತು, ಜಸ್ಟ್ ಇವಾಗ ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ. ನೈವೇದ್ಯ ಎಲ್ಲ ಇಟ್ಬಿಡ್ತೀನಿ ಇವಾಗ.
ಓಕೆ, ಹಾಂ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಯಿತು. ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು ಮನೇಲಿ. ಇವಾಗ ಪಾದ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಸ್ಬೆಂಡು ಇವತ್ತೇ ಜಸ್ಟ್ ಬಂದರು, ಫೋನ್ ಮನೇಲೆ ಮಾತಾಡ್ತಿದ್ದಾರೆ. ಈ ಹಸ್ಬೆಂಡ್ ಪೂಜೆ ಮಾಡೋದಿದೆ ಅಲ್ವಾ, ವರ್ಷಕ್ಕೊಂದ್ಸಲಿ ಮಾಡೋದು, ಅದರಲ್ಲೂ ಬ್ಯುಸಿ ನೋಡಿ. ಮಾಡೋಣ ಅಂತ ಅವಾಗಲಿಂದ ಕಾಯ್ತೇನೆ, ಅಲ್ಲಿ ಟೈಮ್ ಆಗಿಬಿಟ್ಟಿದೆ. ಹಾಂ, ಮನೇಲೆಲ್ಲ ಪೂಜೆ ಮುಗಿಸ್ದೆ, ಇವ್ರು ಪೂಜೆ ಮುಗ್ಸೋಕ್ಕಾಗಲಿಲ್ಲ. ನಾನಂತೂ ರೆಡಿಯಾಗಿ ಕೂತಿದ್ದೀನಿ, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಪೂಜೆ ಮುಗಿಸ್ಬೋಣ. ಪೂಜೆ ಅಂತೂ ನನಗೆ ಸ್ಯಾರಿ ಸಖತ್ ಇಷ್ಟ. ಇದು ಸ್ಯಾರಿ ತೊಗೊಂಡು ಆಲ್ಮೋಸ್ಟ್ ಒಂದು 8 ಇಯರ್ಸ್ ಆಗಿರಬೇಕು. 8 ಇಯರ್ಸ್ ಬ್ಯಾಕು ತೊಗೊಂಡಿದ್ದಿದ್ದು ಸ್ಯಾರಿ. ತುಂಬ ವರ್ಷ ಆಯಿತು ಹುಟ್ಟಿನೂ, ಒಂದು 3 ಇಯರ್ಸ್ ಆಗಿದೆ ನಾವು ಹುಟ್ಟಿ. ಇವತ್ತು ಉಟ್ಕೊಂಡಿದ್ದೀನಿ. ಆ ಬ್ಲೌಸು ಸಖತ್ತಾಗಿ ಬಂದಿತ್ತು ಅವಾಗ ನನಗೆ. ಈ ಬ್ಲೌಸ್ ನೋಡಿ ಅದು ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. ಡಿಸೈನ್ ಎಲ್ಲ ನೋಡಿ ಈ ರೀತಿ ನೆಟ್ಟೆಡಲ್ಲಿ ಅಂತಂದ್ಬಿಟ್ಟು ಈ ಥರ ಹೊಲ್ಸ್ಕೊಂಡಿದ್ದು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇವತ್ತು ಉಟ್ಕೊಂಡೆ, ತುಂಬ ವರ್ಷ ಆಯ್ತಲ್ಲ ಉಟ್ಕೊಂಡು, ಹಾಗಾಗಿ. ಓಕೆ, ಬನ್ನಿ ಪೂಜೆ ಮಾಡೋಣ. ಮನೆ ಫೋನ್ ಏನೋ ಮಾತಾಡ್ತಿದ್ದಾರೆ, ಇರಲಿಲ್ಲ ಅವರು. ಸ್ವಲ್ಪ ಪಿನ್ ಮಾಡ್ಕೊಳಕ್ಕಾಗಲಿಲ್ಲ, ಬೇಗ ಬೇಗ ಮಾಡ್ಕೊಂಬಿಟ್ಟೆ. ಪೂಜೆ ಮಾಡೋಣ ಅಂತ ಇವಾಗ ಸದ್ಯಕ್ಕೆ ಹಿಂಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಪಿನ್ನು ಮಾಡ್ಕೊಂಡಿಲ್ಲ. ಪೂಜೆ ಮಾಡ್ಬಿಟ್ಟು ಹೆಂಗೋ ಮುಗಿಸೋಣ ಅಂತ. ಎಲ್ಲೂ ಹೋಗೋದಿಲ್ವಲ್ಲ ಮನೇಲಿ ಅಲ್ವಾ, ಹಾಗಾಗಿ ಪಿನ್ನೆಲ್ಲ ಮಾಡ್ಕೊಂಡಿಲ್ಲ. ಓಕೆನಾ, ಬನ್ನಿ. ನಿಮಗೆಲ್ಲ ಹೇಗಾಯಿತು ಭೀಮನ ಅಮಾವಾಸ್ಯೆ? ನೀವು ಕೂಡ ಪೂಜೆ ಎಲ್ಲ ಮಾಡಿದ್ರಾ? ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಆಲ್ರೆಡಿ ನಾನು ಹೋದ ವರ್ಷ ಮಾಡಿರೋ ವೀಡಿಯೋನ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. 2 ಚಾನಲ್ ಕೂಡ ಅಪ್ಲೋಡ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ನೋಡಿ, ಚೆಕ್ ಮಾಡಿ ಹೋದ ವರ್ಷ ಯಾವ ರೀತಿ ಮಾಡಿದ್ದೆ ಅಂತ. ಸೇಮ್ ಅದೇ ರೀತಿ ವರ್ಷ ವರ್ಷನೂ ಕೂಡ ಅದೇ ರೀತಿಗೆ ಮಾಡೋದು, ಅದರಲ್ಲಿ ಏನು ಡಿಫ್ರೆಂಟ್ ಇಲ್ಲ. ನಮ್ಮ ಯಜಮಾನ್ರದೇ ವಾಯ್ಸ್ ಬರ್ತಿದೆಯಲ್ಲ ನಿಮಗೆ, ಈಗ ಮತ್ತೆ ಮಾತಾಡಲ್ಲ ಬಿಡಿ, ಮತ್ತೆ ಹಸ್ಬೆಂಡೇ ವಾಯ್ಸ್ ಜಾಸ್ತಿ ಬರ್ತಿದೆ, ನನ್ನ ವಾಯ್ಸಲ್ಲಿ ನಿಮ್ಗೆ ಕೇಳಿಸುತ್ತೆ ನಿಮಗೆ.
ತಟ್ಟೆ ಚೊಂಬು ಹಿಡ್ಕೊಂಡು ರೆಡಿ ಆಗಿದ್ದೀನಿ. ಈಗ ಏನೆಲ್ಲ ರೆಡಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಒಂದು ಸೆಕೆಂಡ್.
ನಾನು ಇಲ್ಲಿ ಎರಡು ದೀಪ ಎತ್ಕೊಂಡು ಅರಿಶಿನ ಇಟ್ಕೊಂಡಿದ್ದೀನಿ, ಮತ್ತು ಹೂವು ನನಗೆ ಮೊಡ್ಸೋದಕ್ಕೆ. ಆಮೇಲೆ ಸ್ವಲ್ಪ ಅಕ್ಷತೆ ಕಾಳು, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ ಇಷ್ಟೇ ಪೂಜೆ ಮಾಡೋದಕ್ಕೆ. ನೀರು ತೊಗೊಂಡಿದ್ದೀನಿ ಚೊಂಬಲ್ಲಿ ನೀರು, ಮತ್ತು ಒಂದು ತಟ್ಟೆ ಇಷ್ಟು ಕಾಲು ತೊಳೆಯೋದಕ್ಕೆ ತಟ್ಟೆ ಮತ್ತು ಪೂಜೆಗೆ ಇಷ್ಟನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಕೊನೆಗೂ ಫೋನ್ ಮಾತಾಡಿ ಬಂದರು. ನಾನಂತೂ ಕರಿತಾನೆ ಇದ್ದೆ, ಬನ್ನಿರಿ ಆಮೇಲೆ ಮಾತಾಡಿರಂತೆ, ಫಸ್ಟ್ ಪೂಜೆ ಮಾಡಿಬಿಡ್ತೀನಿ, ಟೈಮ್ ಆಗುತ್ತೆ ಮತ್ತು ಲೇಟ್ ಆಗುತ್ತೆ ಅಂತಂದ. ಆವಾಗ ಕಟ್ ಮಾಡಿ ಬಂದರು. ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ದೀಪ ಒಂದು ಹಚ್ಕೊಂಡ್ಬಿಟ್ಟು ಇವಾಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಯಾವ ರೀತಿ ಅಂದರೆ ಕಾಮನಾಗಿ ನೀವೆಲ್ಲ ಹೇಗೆ ಮಾಡ್ತೀರಲ್ವ ಹಾಗೆ ಮಾಡೋದು, ಇನ್ನೇನಿಲ್ಲ. ಕಾಲನ್ನ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿ ಆರತಿ ಮಾಡಿ ಸ್ವೀಟ್ ತಿನ್ನಿಸೋದು ಇಷ್ಟೇ. ನಾನು ಇಷ್ಟೇ ಸಿಂಪಲಾಗಿ ಮಾಡೋದು, ಅದರಲ್ಲೇನಿಲ್ಲ. ಇವಾಗ ನಾನು ಮಾಡ್ತೀನಿ ನೋಡಿ, ನಾನು ಡೀಟೇಲಾಗೇ ತೋರಿಸಿದ್ದೀನಿ ವೀಡಿಯೋ ಎಲ್ಲ, ಎಲ್ಲೂ ನಾನು ಕೂಡ ಅಲ್ಲಿ ಸ್ಕಿಪ್ ಮಾಡಿಲ್ಲ ಮತ್ತು ಫಾಸ್ಟ್ ಫಾರ್ವರ್ಡ್ ಏನು ಇಟ್ಟಿಲ್ಲ ನಾನು. ಹೇಗಿತ್ತೋ ವೀಡಿಯೋ ಹಾಗೆ ಹಾಕಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಅವರಂತೂ ಫುಲ್ ರೇಗಿಸ್ತಾ ಇದ್ರು ಯಾವಾಗಲೂ, ವರ್ಷ ವರ್ಷವೂ ಅಷ್ಟೇ ಪಾದ ಪೂಜೆ ಮಾಡುವಾಗ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಕಾಮನ್ ಗಂಡಂದಿರು ಹಾಗೆ ಅಲ್ವಾ, ಯಾಕೆಂದರೆ ಅದು ಕಾಮಿಡಿನೇ ಆಗಿರುತ್ತೆ ಹಸ್ಬೆಂಡ್ ಆ್ಯಂಡ್ ವೈಫು ಅಂತ ಅಂದಮೇಲೆ. ಪಾದ ಪೂಜೆ ಮಾಡ್ತಾಯಿದ್ದೀವಿ ಅಂದಾಗ ಏನೋ ಒಂದು ಮಾತು ಹೇಳೇ ಹೇಳ್ತಾರೆ, ಅದು ಕಾಮನ್. ಅವರು ಕೂಡ ಅಂತಾಯಿದ್ರು ಕೆಲವೊಂದು ಸಲ ಬೇಡ ನೀನು ಏನು ಮಾಡಬೇಡ ಇವತ್ತು ಪೂಜೆ, ನಾನು ಈ ವರ್ಷ ಮಾಡಿಸ್ಕೊಳಲ್ಲ ಅಂತ ಇರ್ತಾರೆ. ನಾನಿಲ್ಲ, ನಾನು ಪ್ರತಿ ವರ್ಷ ಮಾಡ್ತಾಯಿದ್ದೀನಿ ತಾನೇ, ಈ ವರ್ಷ ಯಾಕೆ ನೀವು ಮಿಸ್ ಮಾಡ್ತೀರಾ, ಮಾಡಿಸ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತೀನಿ. ಅವರು ಸುಮ್ಮನೆ ರೇಗಿಸೋದಿಲ್ಲ, ನಾನು ಈ ವರ್ಷ ಮಾಡಿಸ್ಕೊಳಲ್ಲ, ನೀನೇನು ಮಾಡಬೇಡ, ಪಾದ ಪೂಜೆ ಮಾಡಬೇಡ, ಏನು ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಆದರೆ ನಾನು ಬಿಡಲ್ಲ, ವರ್ಷ ವರ್ಷವೂ ಕೂಡ ಮಿಸ್ ಮಾಡದೆ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಮದುವೆ ಆದಾಗಿಂದನೂ ಕೂಡ ಇವತ್ತರೆಗೂ ಒಂದು ವರ್ಷ ಮಿಸ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಈ ಪದ್ಧತಿ ಬಂದುಬಿಟ್ಟು ನಮ್ಮ ಅತ್ತೆ ಕಡೆ ಆಗಿರ್ಬೋದು, ನಮ್ಮಮ್ಮ ಕಡೆ ಏನಿಲ್ಲ, ಯಾರೂ ಕೂಡ ಏನು ಮಾಡ್ತಿರ್ಲಿಲ್ಲ. ನಮ್ಮಮ್ಮ ಮಾಡ್ತಿದ್ರು, ಬಟ್ ನಮ್ಮ ಅತ್ತೆ ಕಡೆ ಎಲ್ಲ ಏನು ನಾನು ಮಾಡಿರೋದು ನೋಡಿಲ್ಲ, ಅವರೇನು ಈ ಥರ ಮಾಡಿಲ್ಲ. ಬಟ್ ನಾನು ಮದುವೆ ಆದಮೇಲೆ ಇದ್ರ ಬಗ್ಗೆ ತಿಳ್ಕೊಂಡಿದ್ದೆ. ಫಸ್ಟ್ ವರ್ಷ ಒಳಗಡೆ ನಾನು ತಿಳ್ಕೊಂಡಿದ್ದೆ ಯಾವ ರೀತಿ ಪೂಜೆ ಮಾಡೋದು ಏನು ಅಂತ. ಅವಾಗ ಫ್ರೀ ಇದ್ನಲ್ವ ನಾನು, ಪ್ರತಿಯೊಂದು ಪೂಜೆನೂ ಮಾಡ್ತಿದ್ದೆ. ಅವಾಗ ತುಂಬ ಮಾಡ್ತಿದ್ದೆ ವ್ರತಗಳು, ಪೂಜೆಗಳೆಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಯಾಕೆಂದರೆ ನನ್ನ ಕೆಲಸನೇ ಅದು, ಎಲ್ಲದ್ರ ಬಗ್ಗೆ ತಿಳ್ಕೊಳೋದು ಮತ್ತು ಅದನ್ನು ಮಾಡೋದು, ರೆಸಿಪೀಸ್ ಟ್ರೈ ಮಾಡೋದಾಗಿರ್ಬೋದು, ಬ್ಯೂಟಿ ಟಿಪ್ಸು ಮತ್ತು ಪೂಜೆಗಳು, ಇಷ್ಟೇ ಜಾಸ್ತಿ ಯೂಟ್ಯೂಬ್ ಯೂಸ್ ಮಾಡ್ತಾಯಿದ್ದೆ ನಾನಂತೂ. ಆವಾಗ ಯೂಟ್ಯೂಬ್ ಬಿಟ್ಟರೆ ನಾನು ಇನ್ಯಾವುದು ಕೂಡ ಯೂಸ್ ಮಾಡ್ತಿರಲಿಲ್ಲ. ಆವಾಗ ನಾನು ಅವಾಗ ತಿಳ್ಕೊಂಡಿರೋವಂಥದ್ದೇ ಪೂಜೆಗಳಾಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು, ಮತ್ತು ಬ್ಯೂಟಿ ಟಿಪ್ಸ್ ಬಗ್ಗೆ, ಹೇರ್ ಟಿಪ್ಸ್ ಬಗ್ಗೆ ಎಲ್ಲ ನಾನು ಅವಾಗ ತಿಳ್ಕೊಂಡಿರೋದೆ. ಹಾಗಾಗಿ ಅವಾಗ ನನಗೆ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅವತ್ತಿಂದ ನಾನು ಇದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಇದು ನಮ್ಮ ಕಡೆ ಎಲ್ಲ ಏನು ಪದ್ಧತಿ ನಡ್ಕೊಂಡು ಬಂದಿದ್ದಲ್ಲ, ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಅವತ್ತಿಂದ ಇವತ್ತರೆಗೂ ಮಾಡ್ಕೊಂಡು ಬಂದಿದ್ದೀನಿ, ಮದುವೆ ಆದಾಗಿಂದನೂ ಕೂಡ ಒಂದು ವರ್ಷವೂ ಕೂಡ ಬಿಟ್ಟಿಲ್ಲ. ಹಾಗಾಗಿ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಮಾಡಬೇಕು ಅಂತ ಇಷ್ಟ ಇದ್ದರೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಬಟ್ ನಿಮ್ಮ ಕಡೆ ಏನೂ ಪದ್ಧತಿ ಇರಲ್ಲ, ಬಟ್ ನಿಮಗೆ ಮಾಡಬೇಕು ಇಷ್ಟ ಅಂತ ಅಂದರೆ ನೀವು ಮಾಡಿ, ಏನೂ ಪರವಾಗಿಲ್ಲ, ಏನೂ ಆಗಲ್ಲ. ಇವಾಗ ಗಂಡನಿಗೆ ಒಳ್ಳೇದಾಗುತ್ತೆ ಅಂತಂದರೆ ಮಾಡೋದ್ರಲ್ಲಿ ಏನು ತಪ್ಪಿದೆ? ನಾವು ಈ ಪೂಜೆ ವ್ರತ ಎಲ್ಲ ಯಾಕೆ ಮಾಡ್ತೀವಿ ಅಂತಂದರೆ ಗಂಡನ ಆಯಸ್ಸು ಆರೋಗ್ಯ ಚೆನ್ನಾಗಿರಲಿ, ಏಳಿಗೆ ಆಗಲಿ ಅಂತ ಈ ಪೂಜೆನ ಮಾಡ್ತೀವಿ ನಾವು. ತುಂಬ ಒಳ್ಳೆಯದು ಈ ಪೂಜೆ ಮಾಡೋದ್ರಿಂದ. ದಯವಿಟ್ಟು ಮಾಡಿ ಅಂತಲೇ ಹೇಳ್ತೀನಿ, ಇದರಲ್ಲಿ ಏನು ತಪ್ಪಿಲ್ಲ. ನಿಮ್ಮ ಕಡೆ ಇಲ್ಲ ಅಂತಂದ್ರೂ ಕೂಡ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಪರ್ಮಿಷನ್ ಏನಾದರೂ ಕೊಟ್ಟರೆ ನಿಮ್ಮ ಮನೆ ಕಡೆ ಮಾಡ್ಬೋದು. ನಮ್ಮ ಅತ್ತೆ ಏನೂ ಅಂದಿಲ್ಲ ಇದುವರೆಗೂ, ಯಾಕಮ್ಮ ಮಾಡ್ತೀನಿ ನೀನು ನಮ್ಮ ಕಡೆ ಇಲ್ಲ ಅಂತ ಆ ಥರ ಎಲ್ಲ ಏನೂ ಹೇಳಿಲ್ಲ. ಯಾಕಂದರೆ ವರ್ಷಗಳಿಂದನೂ ಮಾಡ್ಕೊಂಡು ಬಂದಿರೋದ್ರಿಂದ ಅವರು ಕೂಡ ಓಕೆ ಅಂತಲೇ ಹೇಳಿದ್ದಾರೆ. ಅವರು ಕೂಡ ಏನೂ ಅಂದಿಲ್ಲ. ಬಟ್ ಅವ್ರು ಮಾಡಲ್ಲ, ಬಟ್ ನಾನು ಮಾಡ್ತೀನಿ ಅಷ್ಟೇ. ಮಾಡ್ಕೊಂಡು ಬನ್ನಿ, ಏನೂ ತಪ್ಪಿಲ್ಲ. ಒಂದು ಒಳ್ಳೇದಾಗುತ್ತೆ ಅಂತಂದಾಗ ನಾವು ಪೂಜೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಕೆಟ್ಟದಂತೂ ಆಗಲ್ವಲ್ಲ. ಅದರಿಂದ ಏನೋ ಒಂದು ಒಳ್ಳೇದಾಗ್ತಾಯಿದೆ ಅಂದರೆ ನಾವು ಏನು ಬೇಕಾದರೂ ಮಾಡಿದ್ರೂ ಕೂಡ ಅದು ಒಳ್ಳೇದಾಗೇ ಆಗುತ್ತೆ, ಕೆಟ್ಟದು ಅಂತೂ ಯಾವತ್ತೂ ಆಗಲ್ಲ. ಮಾಡಿ, ಏನೇ ಆಗಲಿ ನಿಮ್ಗೆ ಇಷ್ಟ ಇದೆ ಅಂತಂದರೆ, ನಿಮ್ಮ ಕಡೆ ಅದಿಲ್ಲ ಅಂತಂದರೂ ಕೂಡ ನೀವು ಸ್ಟಾರ್ಟ್ ಮಾಡಿ ನೋಡಿ, ಒಳ್ಳೇದಾಗೇ ಆಗುತ್ತೆ. ನಾನು ಹೇಳ್ತಾ ಇದ್ದೀನಲ್ವ. ಹಾಗಾಗಿ ಹಾಗೆ ವ್ರತದ ದಾರನ ಕಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಹೂವು ಇತ್ತಲ್ವ ಕಟ್ಕೊಂಡ್ಬಿಟ್ಟು ನಂತರ ಪೂಜೆ ಮಾಡಬೇಕಾಗುತ್ತೆ. ನಾನು ಫಸ್ಟಲ್ಲಿ ಕಟ್ಕೊಳ್ಳೋದು ಮರ್ತೋದೆ, ಮತ್ತು ಆಮೇಲೆ ಕಟ್ಟಿಸ್ಕೊಂಡು ಆವಾಗಲೇ ಹೂವು ಇಟ್ಟು ಪೂಜೆ ಮಾಡಿ ಇವಾಗ ಆರತಿ ಮಾಡ್ತಾಯಿದ್ದೀನಿ ಅವ್ರಿಗೆ. ಆರತಿ ಮಾಡಿದ್ಮೇಲೆ ಅವ್ರ ಹತ್ರ ನಮಸ್ಕಾರ ಹಾಕ್ಕೊಂಡ್ನಲ್ವ ಆವಾಗಲೇ, ಅಕ್ಷತೆ ಸ್ವಲ್ಪ ಕೊಟ್ಬಿಟ್ಟು ಅವ್ರಿಗೆ ಅವ್ರನ್ನ ಕಾಲು ಮುಕ್ಕೊಂಡ್ರೆ ಒಳ್ಳೇದಾಗುತ್ತೆ, ಅವ್ರು ಆಶೀರ್ವಾದ ಮಾಡ್ತಾರೆ. ಏನೋ ಆಶೀರ್ವಾದ ಮಾಡಿದ್ರು, ನಾನು ಮರ್ತೇ ಹೋಗಿದ್ದೀನಿ ಒಂದು ವಾರ ಆದಮೇಲೆ ಅವ್ರು ಏನು ಹೇಳಿದ್ರು ಅವತ್ತು ಅಂತ. ಲಾಸ್ಟಲ್ಲಿ ಇಬ್ರಿಗೂ ಒಬ್ರಿಗೊಬ್ರು ಸ್ವೀಟ್ ತಿನ್ನಿಸ್ಕೊಳ್ಳೋದು ಇಷ್ಟೇ ಪೂಜೆ, ಸಿಂಪಲ್ ಪಾದ ಪೂಜೆ ಇದೇ ರೀತಿಯಾಗಿ. ಆವಾಗಲೇ ಪೂಜೆ ಎಲ್ಲ ತೋರಿಸಿದ್ದೀನಲ್ವ, ದೇವ್ರ ಮನೇಲಿ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ನಾನು ಪಾದ ಪೂಜೆ ಮಾಡಿದ್ದು. ಆ ಕಾಲ್ಗಿಟ್ಟಿರೋಂಥ ಹೂವನ್ನ ನಾವು ತಲೆಗೆ ಮಾಡ್ಕೊಳೋದು ಅಷ್ಟೇ, ಇನ್ನೇನು ಇಲ್ಲ. ಪೂಜೆ ಎಲ್ಲ ಮುಗೀತು. ಇನ್ನು ಪೂಜೆ ಅಂತ ಆದಮೇಲೆ ಏನಾದರೂ ಗಿಫ್ಟ್ ಅನ್ನೋದು ಕೇಳ್ತೀವಲ್ವ, ಕೊಡಬೇಕಲ್ವ. ಅವರಿಲ್ಲ ಇಲ್ಲ ಏನಿಲ್ಲ, ನಡಿ ನಡಿ ಶಾಪಿಂಗ್ ಹೋಗ್ತೀವಲ್ಲ ಇವಾಗ, ಅಲ್ಲೇ ಏನು ಬೇಕು ತಗೋ ನಡಿ ನಡಿ ಅಂತಾಯಿದ್ರು. ಗಿಫ್ಟ್ ಅಂತೆಲ್ಲ ಏನೂ ಇಲ್ಲ, ಯಾಕೆಂದರೆ ಪ್ರತಿಯೊಂದು ಕೂಡ ಅವರೇ ಕೊಡಿಸೋದು, ಏನು ಬೇಕೆಲ್ಲ ಕೊಡಿಸ್ತಾರೆ. ಸ್ಪೆಷಲ್ಲಾಗಿ ಅವತ್ತಿನ ದಿನವೇ ಕೊಡಿಸ್ಬೇಕು ಅನ್ನೋದು ಏನಿದೆ ಅಲ್ವಾ, ಹಾಗಾಗಿ ಏನಿಲ್ಲ, ಅವತ್ತೆಲ್ಲ ಏನು ಕೊಡಿಲ್ಲ. ಯಾಕೆಂದರೆ ಅವರು ಪ್ರತಿಯೊಂದು ಕೂಡ ನನ್ನ ಕೈಗೆ ಕೊಡೋದು, ಏನು ಬೇಕು ತಗೊಡ್ತಾರೆ. ಹಾಗಾಗಿ ಸ್ಪೆಷಲಾಗಿ ಏನು ಅಂತ ಇಲ್ಲ. ಲಾಸ್ಟಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ಹೊಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋ ತೊಗೊಂಡ್ವಿ. ಅದು ಅರ್ಧ ಬರ್ಧ ಆಗಿಬಿಟ್ಟಿದೆ, ಕ್ಯಾಮ್ರಾ ಇಟ್ಟಿದ್ನಲ್ವ ನೋಡ್ಕೊಂಡೇ ಇಲ್ಲ. ಹಾಗೆ ನಂದು ಸಿಂಗಲ್ ಫೋಟೋ ಎಲ್ಲ ತೆಗಿತಾಯಿದ್ರು. ಹಾಗೆ ನನ್ನ ಮಗ ಕ್ಯಾಮ್ರಾಮ್ಯಾನ್ ಆಗಿದ್ದ ನಮ್ಮಿಬ್ರದ್ದು ಫೋಟೋ ತೆಗಿಯೋವಾಗ. ಇನ್ಯಾರು ತೆಗಿತಾರಲ್ವ, ಹಾಗಾಗಿ ಅವನೇ ತೆಗ್ದ. ಫೋಟೋಸ್ ಎಲ್ಲ ಹೊಡ್ಸ್ಕೊಂಡು ಇವತ್ತಿನ ಭೀಮನ ಅಮಾವಾಸ್ಯೆ ಪೂಜೆ ಇದಾಗಿತ್ತು ಫ್ರೆಂಡ್ಸ್. Thank you. Next video ಸಿಗೋಣ, ಕಾಯ್ತಾ ಇರಿ.